ಪತ್ರಿಕಾ ವರದಿಗಾರರೇ, ಇವತ್ತೇನಪ್ಪ ಅಂದರೆ ಹಳೆ ಬೇರು ಹೊಸ ಚಿಗುರು. ನಾವು ಮೊದಲೇ ಇಲ್ಲಿ ದೊಡ್ಡ ಸಂಘಟನೆ ಮಾಡಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಜೆ.ಎಚ್. ಪಟೇಲ್ ಸಭಾಭವನದಲ್ಲಿ ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ಬಂದು ಈ ಒಂದು ಜಿಲ್ಲೆಯ ನೀವೆಲ್ಲ ಸೇರಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು, ಕುಂಬಾರ ಸಮಾಜದ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಇತ್ತೀಚೆಗೆ ಯಾಕೋ ಚಾಮರಾಜನಗರ ಜಿಲ್ಲೆಯಲ್ಲಿ ಸಂಘಟನೆ ಕುಂಠಿತವಾಗಿದೆ. ನಾನು ಆಗ್ಲಿಂದ ಏನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸಮಾಜಕ್ಕೆ ಇಲ್ಲಿ ಒಂದು ಜಾಗ ನಿವೇಶನ ಪಡೆದುಕೊಂಡು ಒಂದು ಭವನ ಕಟ್ಟುವಂಥ ಒಂದು ಕೆಲಸವನ್ನು ಮಾಡಬೇಕು ಅಂತಿದ್ದೋ, ಅದು ಇನ್ನೂ ನಗರದಲ್ಲಿ ಈಡೇರಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಅದಾಗುತ್ತೆ ಅಂತಕ್ಕಂಥದ್ದು ಅಂದ್ಕೊಂಡು ಇವತ್ತೇನೋ ಗುಂಡ್ಲುಪೇಟೆಯಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿ ಇವತ್ತು ವೆಂಕಟರಾಜ್ ಅವರು ಅಲ್ಲಿ ಒಂದು ಶ್ರಮ ಹಾಕಿ ಆ ಸಂಘಟನೆಗೆ ಇವತ್ತಲ್ಲಿ MLAಗಳಿರ್ಬೋದು, MLCಗಳಿರ್ಬೋದು, ಸರ್ಕಾರದ ಮಟ್ಟದಲ್ಲಿ ಹಿಂದುಳಿದ ವರ್ಗ ಎಲ್ಲರನ್ನೂ ಭೇಟಿ ಮಾಡಿ ಪಾಪ ಅವರು ಕಷ್ಟಪಟ್ಟು ಏನೋ ಒಂದಷ್ಟೆಲ್ಲ ಒಂದು ಸಮುದಾಯ ಭವನ ನಮ್ಮದು ಅಂತ ಕುಂಬಾರದು ಅಂತೇಳಿ ನಿರ್ಮಾಣ ಮಾಡೋರು. ನಾನು ಅವರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಾನು ಹೇಳೋದೇನೆಂದರೆ, ಈ ಮುಂದೆ ಸಂಘಟನೆ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡೆ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಈಗೆಲ್ಲ ನಿಮಗೆಲ್ಲ ಗೊತ್ತಿದೆ, ಕುಂಬಾರ ಸಮಾಜಕ್ಕೆ ಎಷ್ಟು ಅನ್ಯಾಯ ಮಾಡ್ತಾವ್ರೆ ಸರ್ಕಾರದವರು. ಇವತ್ತೇನು ಕುಂಬಾರರ ಒಂದು ಅಭಿವೃದ್ಧಿ ನಿಗಮವನ್ನು ಮಾಡ್ತೀನಿ ಅಂತ ಹೇಳಿ ಪೇಪರಲ್ಲಿ ಅನೌನ್ಸ್ ಮಾಡಿ, ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯನವರು, ಅದು ವಿಚಾರ ಬೇರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲ್ ಹೋದಾಗ ಎಲ್ಲ ನಿಗಮಗಳನ್ನೇ ಕ್ಯಾನ್ಸಲ್ ಮಾಡಿ ವಾಪಸ್ ಹಾಕ್ತಾರೆ. CM ಅವರು ಒಂದು ಮಾತು ಹೇಳಿದ್ರೆ ಅದು ಆಗೋಗ್ತದೆ, ಅದೇನು ದೊಡ್ಡ ವಿಷಯ ಅಲ್ಲ, ಏ ಮಾಡ್ರಿ ಅಂತ. ಒಂದು ನಿಗಮವನ್ನ ಮಾಡಿಸ್ಕೊಳಕ್ ಆಗ್ತಾ ಇಲ್ಲ. ನಾವು ಇದ್ದಂಥ ಮಂಡಳಿ ಏನಿತ್ತು ಹಿಂದೆ ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ಮಂಡಳಿ ಮಾಡ್ತಿದ್ವಿ ಯಡಿಯೂರಪ್ಪನವ್ರ ಕಾಲದಲ್ಲಿ. ಅದಕ್ಕೆ ನಾನು ಅಧ್ಯಕ್ಷನೂ ಆಗಿದ್ದೆ, ಸ್ವಲ್ಪ ದಿನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಅದು ಬರ್ಖಾಸ್ತ್ ಮಾಡಿದ್ದಾರೆ ಸರ್ಕಾರ, ಅದನ್ನು ರದ್ದು ಮಾಡಿದ್ದಾರೆ. ಕಾರಣ ಏನಂದ್ರೆ ಆ ಥರ ಇರೋದ್ರಿಂದ ಅಟ್ಲೀಸ್ಟ್ ಮಡಕೆ ಮಾಡೋರು ಉಳಿಸ್ಕೊಂಡ್ರೆ ನಾವು ಕುಂಬಾರ ಆಯ್ತು. ಆ 2-3% ಮಡಕೆ ಮಾಡೋರು ಉಳಿಸ್ಕೋಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವೇನು ಕುಂಬಾರ ಸಂಘ ಅಂತೀವಿ, ಅವರಿದ್ರೆ ನಾನು ನಮ್ಮ ಮಕ್ಕಳು ಮಡಕೆ ಮಾಡಿಸಿ ಅಂತ ಹೇಳ್ತಾ ಇಲ್ಲ. ನಮ್ಮ ಮಕ್ಕಳನ್ನ ಓದಿಸಿ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡಿ ಇವತ್ತಿನ ಕಾಲಕ್ಕೆ ತಕ್ಕಂತೆ ಅವರು ಕಾಂಪಿಟೇಷನ್ ಮಾಡಲೇಬೇಕು. ಜೀವನದಲ್ಲಿ ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು, ನಾವು ಆರ್ಥಿಕವಾಗಿ ಮುಂದಕ್ಕೆ ಬರಬೇಕು ಅಂತ ನನ್ನ ಅಭಿಲಾಷೆ. ಆದರೆ ಅದೇ ನಮ್ಮ ವೃತ್ತಿಯನ್ನೇ ಮಾಡ್ತಾ ಬಂದವರಲ್ಲ, ಈಗ ಒಂದು ಸುಮಾರು ನೂರಾರು ವರ್ಷಗಳಿಂದ ಅದನ್ನೇ ಅವಲಂಬಿಸ್ಕೊಂಡು ಬಂದಿರೋದು ನಾವು ಉಳಿಸ್ಕೊಂಡು ಹೋಗ್ಬೇಕು ಅಂದರೆ ಸರ್ಕಾರ ಅದಕ್ಕೆ ಸಹಾಯಧನ ಅದು ಇದು ಕೊಟ್ಟರೆ ಅವರು ಸಂಪೂರ್ಣ ಉಳ್ಕೊಳ್ತಾರೆ, ಆರ್ಥಿಕವಾಗಿ ಸಬಲರಾಗ್ತಾರೆ. ಆ ಉದ್ದೇಶ ಇಟ್ಕೊಂಡೆ ನಾವು ಈ ಒಂದು ಸಂಘಟನೆಯನ್ನು ಮಾಡಬೇಕು ಅಂತ ಮತ್ತೆ ಬಂದಿದ್ದೀವಿ. ಈಗ ಅಖಿಲ ಭಾರತ ಕುಂಬಾರರ ಮಹಾಸಭಾ ಅಂತ ಹೇಳಿ ರಿಜಿಸ್ಟರ್ ಮಾಡಿ ಇದನ್ನು ನಾವು ಸಂಘ ಸಂಸ್ಥೆ ಆಕ್ಟಲ್ಲಿ ಮಾಡಲಿಲ್ಲ, ನಾವು ಟ್ರಸ್ಟ್ ಆಕ್ಟಲ್ಲಿ ಮಾಡಿದ್ದೀವಿ. ಯಾಕೆ ಅಂದರೆ ಸಂಘ ಸಂಸ್ಥೆ ಅಂದರೆ ಎಲ್ಲ ಗಲಾಟೆಗಳು, ಕಿತ್ತಾಟಗಳು, ಹೊಡೆದಾಟಗಳು ಎಲ್ಲ ನೀವು ನೋಡ್ತಾ ಇರ್ತೀವಿ. ಆದ್ದರಿಂದ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಟ್ರಸ್ಟ್ ಆಕ್ಟ್ನಲ್ಲಿ ಇದನ್ನು ರಿಜಿಸ್ಟರ್ ಮಾಡಿ ಒಂದು 30ರಿಂದ 40 ಎಲ್ಲ ಜಿಲ್ಲೆಯವರೆಗೂ ಪ್ರಾತಿನಿಧ್ಯ ಕೊಟ್ಟಿದ್ದೀವಿ. ಎಲ್ಲ ಜಿಲ್ಲೆಯವರು ಒಂದು ಇಬ್ಬಿಬ್ಬರಿಗೆ ನಾವು ಪ್ರಾತಿನಿಧ್ಯ ಕೊಟ್ಟು ಇನ್ನು ಉಳಿಕೆ ಇನ್ನೂ ಒಂದು 3-3 ಜನ ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿಗೆ ಒಂದು 100 ಜನರನ್ನು ಅಪಾಯಿಂಟ್ ಮಾಡಬೇಕಂತೆ. ರಾಷ್ಟ್ರೀಯ ಕಾರ್ಯಕಾರಿಣಿ ಒಂದು ಎಲ್ಲ ಸೇರಿ ಕಾರ್ಯಕಾರಿಣಿ ಮಂಡಳಿ ಈಗಾಗಲೇ ಅದನ್ನು ಸಭೆ ಕರಿಬೇಕು ಅಂತೇಳಿ ಇನ್ನೂ ಒಂದಷ್ಟು ಜನ ನೇಮಕ ಮಾಡೋದು. ಟ್ರಸ್ಟಿಗೆ ಅದು ಕಾರ್ಯಕಾರಿಣಿ ಮಂಡಳಿಗೆ ಅಲ್ಲ, ಟ್ರಸ್ಟಿಗೆ ಆಗಿದ್ದಾರೆ ಮೊದಲೇ. ಕಾರ್ಯಕಾರಿಣಿ ಮಂಡಳಿಗೂ ಇನ್ನೂ ಒಂದಷ್ಟು ಜನ ಅಪಾಯಿಂಟ್ ಮಾಡ್ಬೇಕಾಯ್ತು. ಅದೇ ಅದೇ ಈಗಾಗಲೇ ನಮ್ಮ ರಾಮ್ ಶೆಟ್ಟರು, ನಮ್ಮ ಮಹಾದೇವಸ್ವಾಮಿಯವರು ಮತ್ತು ನಮ್ಮ ವೆಂಕಟರಾಜ್ ಅವರು ಆಲ್ರೆಡಿ ಅದಕ್ಕೆ ಖಜಾಂಚಿ, ರಾಷ್ಟ್ರೀಯ ಅಖಿಲ ಭಾರತ ಕುಂಬಾರ ಮಹಾಸಭಾ ಏನಿದೆ ಅದಕ್ಕೆ ಖಜಾಂಚಿಯಾಗಿ ಇವ್ರನ್ನ ಆಲ್ರೆಡಿ ನೇಮಕ ಮಾಡಿ ರಿಜಿಸ್ಟರ್ ಮಾಡಿದ್ದೀವಿ. ಮತ್ತು ನಮ್ಮ ರಾಜಣ್ಣವರು, ನಮ್ಮ ಇವರು, ನಮ್ಮ ಹನುಮಂತ್ ಶೆಟ್ಟರು ಅವರು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಈಗ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ. ಆಲ್ರೆಡಿ ಅವರು ರಿಜಿಸ್ಟರ್ ಆಗಿದ್ದಾರೆ. ಅಂದರೆ ಎಲ್ಲ ಜಿಲ್ಲೆಗೂ ಪ್ರಾತಿನಿಧ್ಯ. ಯಾಕೆಂದರೆ ನಿಮ್ಗೆ ಗೊತ್ತಿದೆ, ಟ್ರಸ್ಟ್ ಅಂತ ಮಾಡಿ ಯಾರೋ ನೀವೆಲ್ಲ ಉನ್ನತ ಹುದ್ದೆಯಲ್ಲಿ ಕುಂಬಾರದ ಹೆಸರೇಳಿ ಪೂಜೆಯಲ್ಲಿ ಬಂದು ಒಂದು ಒಳ್ಳೆ ಹುದ್ದೆಯಲ್ಲಿ ಕೆಲಸ ಮಾಡಿದ್ದೀರಿ ಚೀಫ್ ಇಂಜಿನಿಯರ್ ಆಗಿ. ಇಂಥ ಕಳ್ಳರುಗಳ ಜೊತೆ ಎಲ್ಲ ಸೇರಿ ಮಾಡೋದಕ್ಕೆ ಮಾನವ ನಾವು ಕಳ್ಳರು, ನಾವು ಕಳ್ಳರೆ ಮಾಡಬೇಡಿ ಅಂತಕ್ಕಂಥ ಒಂದು ಮೆಸೇಜ್ಗಳನ್ನು ನಾನು ಹಾಕಿದ್ದೀನಿ. ಈ ರೀತಿ ಮಾತಾಡಬೇಕು. ಈಗ ನೀವು ಒಂದೇ ಪ್ರಶ್ನೆ, ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲೇ ಕೆಲವರು ಅವ್ರ ಪರವಾಗಿ ಓಡಾಡ್ತಾರೆ, ಕಳ್ಳರ ಪರವಾಗಿ ಅಲ್ವಾ? ನಾನು ಇಷ್ಟೇ ಕೇಳೋದು ಅವ್ರಿಗೆ. ಇಲ್ಲಿ ನಾನು ಇವತ್ತು ಎಲ್ಲ ನಮ್ಮವ್ರಿಗೆ ಅವ್ರು ಏನಿದೆ ಈ ಪ್ರಶ್ನೆ ಇದೇ ರೀತಿ ನಾನು ಎದುರು ಕೂತ್ಕೊಳ್ತೀನಿ ಪ್ರೆಸ್ ಮೀಟು ಇಲ್ಲ ನಾನು ತಂದು ಮೈಲಿ ಇಟ್ಕೊಂಡು ನಾನು ಅಂತಾದ್ರೆ ನನಗೆ ಡೀಟೇಲ್ಸ್ ಅವ್ನು ತೋರಿಸ್ಬಿಡು. ಅವತ್ತೇ ನಾವು ಈ ಸಂಘಟನೆ ನಿಲ್ಸ್ಬಿಡ್ತೀವಿ. ಈ ರಾಜ್ಯಾಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ರಾಜೀನಾಮೆ ಕೊಡ್ತೀನಿ, ನಮ್ಮ ಮನೇಲಿ ಇರ್ತೀನಿ. ಇನ್ನೇನಪ್ಪ, ಅವರು ವಾಲಂಟಿಯರ್ ಆಗಿ ನಾನು ವಿತ್ ರೆಕಾರ್ಡ್ ಹೇಳ್ತಾ ಇರೋದು, ಸಮಾಜಕ್ಕೆ ಏನಾದ್ರು ಒಳ್ಳೇದಾಗಬೇಕು ಅಂದರೆ ನೀವೆಲ್ಲ ಕೈ.
ಅಂತಕ್ಕಂಥದ್ದೇ ಹೇಳಬೇಕು. ಮತ್ತೆ ಈ ಒಂದು ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲರೂ ದಯವಿಟ್ಟು ನನಗೇನು ನನಗೇನು ಅನ್ನೋ ಬದಲು ನಮಗೆಲ್ಲ ಅವಕಾಶ ಸಿಕ್ಕಿರೋದು ಒಂದು ಅವಕಾಶ, ಅದನ್ನು ಉಪಯೋಗಿಸ್ಕೊಂಡು ನಾವು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಹೇಳೋದು. ಮತ್ತೆ ನಾವೆಲ್ಲ ಒಗ್ಗಟ್ಟಾಗಿ ಇದು ಸ್ವಲ್ಪ ದಿನದಲ್ಲೇ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತೀವಿ. ಎಲ್ಲರನ್ನೂ ಕರೆದು ರಾಷ್ಟ್ರೀಯ ಮಟ್ಟದ ಎಲ್ಲ ರಾಜ್ಯದ ನಮ್ಮ ಸಮಾಜದ ಬಂಧುಗಳನ್ನ ಕರೆಸಿ ಅಲ್ಲೆಲ್ಲ ಪ್ರಜಾಪತಿಗಳು, ಆಂಧ್ರ ಪ್ರೆಸಿಡೆಂಟು, ಕೇರಳ.